Hi friends, good morning, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಒಂಥರ ಸ್ಪೆಷಲ್ ಡೇ. ಸೊ ನನ್ನ ಬರ್ಡೇ ಲಾಗ್ ಇವತ್ತಿನ ದಿನ ಹೇಗೆಲ್ಲ ಹೋಗುತ್ತೆ ಏನು ಅಂತ ನೋಡೋಣ. ಜೊತೆಗೆ ಇವಾಗ ನಾನು ರೆಡಿಯಾಗಿ ಅನ್ನೋದಕ್ಕಿಂತ ಮುಂಚೆ ಬೆಳಿಗ್ಗೆನೇ ಎದ್ದು ಎಲ್ಲ ಕೆಲಸ ಎಲ್ಲ ಮುಗಿಸಿ ದೇವ್ರ ಪೂಜೆ ಎಲ್ಲ ಮಾಡಿ ಮಕ್ಕಳನ್ನು ಸಹ ಸ್ಕೂಲಿಗೆ ಕಳಿಸಿ ಆಯಿತು. ಇವಾಗ ರೆಡಿಯಾಗಿ ನಾನು ನಮ್ಮ ಅತ್ತಿಗೆ ಮನೆಗೆ ಹೋಗ್ತಾಯಿದ್ದೀನಿ. ಸೊ ಸುಮ್ಮನೆ ಹಾಗೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ. ನೋಡೋಣ ಈ ಒಂದು ದಿನ ಎಲ್ಲ ಯಾವ ರೀತಿ ಹೋಗುತ್ತೆ ಏನು ಅಂತ ಈ ಒಂದು ವ್ಲಾಗಲ್ಲಿ ನೋಡ್ಕೊಂಡು ಬನ್ನಿ, ಓಕೆನಾ? ಸೊ ಸ್ವಲ್ಪ ಆದರೂ ಈ ಒಂದು ವ್ಲಾಗ್ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಬನ್ನಿ ಹಾಗಾದರೆ ಇವಾಗ ಯಾಕೆ ತಡ ಮಾಡೋದು, ಹೊರಡೋಣ. ಈಗ ನಾನು ಮಾತ್ರ ಹೋಗ್ತಿದ್ದೀನಿ ಅದಕ್ಕೆ ಮನೆಗೆ, ಅಲ್ಲಿಂದ ಹೊರಗಡೆ ಹೋಗೋಕ್ಕಿದೆ. ಸೊ ನೋಡೋಣ ಇವತ್ತಿನ ದಿನ ಎಲ್ಲ ಯಾವ ರೀತಿ ಹೋಗುತ್ತೆ, ಏನೆಲ್ಲ ಆಗುತ್ತೆ ಅಂತ ನೋಡ್ಕೊಂಡು ಬರೋಣ, ಓಕೆನಾ? ಸೊ ಬನ್ನಿ ಈಗ ಹೊರಡೋಣ. ಇವಾಗ ನಮ್ಮ ಅಣ್ಣ ಮನೆಗೆ ಬಂದೆ. ಅವ್ರ ಟೈಮಿಂಗ್ಸ್ ಹೇಳಿದ್ದು ನನಗೆ 10:30ಗೆ ನಾನು ಹೊರಡ್ತೀನಿ, ಒಂದು 15 ಮಿನಿಟ್ಸ್ ಸಾಕು ನಿಮ್ಮ ಮನೆಗೆ ಬರೋದಕ್ಕೆ ಅಂತ ಹೇಳಿದ್ದೀನಿ. 10:30ಗೆಲ್ಲ ನೀವು ರೆಡಿ ಇರಿ ಅಂತ ಹೇಳಿದ್ದೀನಿ. ನೋಡಿದ್ರೆ ಇವಾಗ ಸ್ನಾನ ಮಾಡ್ಕೊಂಡು ಬಂದಿದ್ದಾರೆ, ಇನ್ನೂ ರೆಡಿಯಾಗಿ ಇನ್ನೂ ಹಾಫ್ ಆನ್ ಅವರ್ ಬೇಕು ಅವ್ರಿಗೆ ಹೊರಡೋಕ್ಕೆ, ಟಿಫನ್ ತಿಂದು ಅದು ಇದು ಕೆಲಸ ಎಲ್ಲ ಮುಗಿಸಿ. ಸರಿನಾ? ಟೈಮಿಂಗ್ಸೇ ಮೇಂಟೈನ್ ಮಾಡಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೋಡಿ
ಫ್ರೆಂಡ್ಸ್, ನನ್ನ ನಾದ್ನಿ ಬಂದ್ಲು ಅಂತ ಹೇಳಿ ಒಚ್ಚಾಗೆ ಮಾಡಿ ಇವತ್ತು ಪಾಯಸ ಕಾಯಿ ಹಾಲು ಮಾಡಿದೀನಿ ಗೊತ್ತಾ? ಅವಳು ಸ್ವೀಟ್ಗೆ, ಅವಳ ಬರ್ಡೇ ಅಂತ ಅಂದ್ಬಿಟ್ಟು ಅವಳು ಸ್ವೀಟ್ ಮಾಡಿದೀನಿ ಇವತ್ತು. ಯಾರು ತಪ್ಪು ಹೇಳಿ ಫ್ರೆಂಡ್ಸ್.
Thank you. ಓ, ಇದು ಬೇರೆ ನಾ? ಓಕೆ, ನಾನು ತಿಂದೆ. ಓಕೆ ಫ್ರೆಂಡ್ಸ್, ಬನ್ನಿ ನಿಮಗೂ ತೋರಿಸ್ತೀನಿ. ಓ super. Oh thank you, thank you.
ನನ್ನ ಕೈಯಾರೆ ಮಾಡಿರೋ ಸಂಡಿಗೆ.
ಹೌದಾ? ನೋಡಿ ಫ್ರೆಂಡ್ಸ್, ನಮ್ಮ ಅತ್ತಿಗೆಗೆ ನನ್ನ ಮೇಲೆ ಎಷ್ಟು ಲವ್. ಎಲ್ಲರೂ ಈಗ ಮಾಡಿಟ್ಟಿದ್ದೀರಾ?
ಬಿಸಿ ಮಾಡ್ಲಾ?
ಇರಲಿ, ಪರವಾಗಿಲ್ಲ.
ಮೀಡಿಯಮ್ ಆಗಿದೆ ಬಿಸಿ.
ಹ್ಞೂ ಓಕೆ, ಬರ್ಡೇ ದಿನ ನಾನು ಸ್ವೀಟ್ ಕೊಡಬೇಕು, ಅವರೇ ನಂಗೆ ಸ್ವೀಟ್ ಕೊಡ್ತಿದ್ದಾರೆ ಫ್ರೆಂಡ್ಸ್ ಹೊತ್ಸಾವ್ಗೆ. ನಾನು ಲಾಸ್ಟ್ ಟೈಮ್ ಸಂಕ್ರಾಂತಿ ಹಬ್ಬದಲ್ಲಿ ನಿಮ್ಗೆ ಮಾಡಿ ತೋರಿಸಿದ್ದೆ, ಅವರು ಇವಾಗ ಮಾಡಿದ್ದಾರೆ. So thank you so much.
ಹೌದು, ಚಿಕನ್ ಸಾಂಬಾರ್.
ಸೊ ಫ್ರೆಂಡ್ಸ್ ನೋಡಿ, ಇವಾಗ ಹೊತ್ಸಾವ್ಗೆ ಮಾಡಿದ್ದಾರೆ. ಟೇಸ್ಟ್ ನೋಡೋಣ ಯಾವ ರೀತಿ ಇದೆ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಳ್ತೀನಿ ಟೇಸ್ಟ್ ಯಾವ ರೀತಿ ಇದೆ ಏನು ಅಂತ ಅಂದ್ಬಿಟ್ಟು, ಓಕೆನಾ? ಇದು ಶಾವಿಗೆ ಏನ್ರಲ್ಲಿ ಒತ್ತಿದ್ರಿ ಹೇಳಿ?
ತಿನ್ನು, ಹೇಳ್ತೀನಿ ಒತ್ತೋದ್ರಲ್ಲಿ.
ಥರ ಸಾಫ್ಟಾಗಿ ಚೆನ್ನಾಗಿ ಬಂದಿದೆ. ಅದೇ ಒಂದು ಸ್ವೀಟ್ ಮಾಡ್ತಾರೆ ಗೊತ್ತಾ, ಏನಂತಾರೆ ಅದು?
ಏನು? ಚಿರೋಟಿ.
ಚಿರೋಟಿ ಸ್ವೀಟಾ? ಆತಾ?
ಚಿರೋಟಿನ ತಾನೇ ರೌಂಡ್ ಬರೋದು, ಪೇಣಿ.
ಪೇಣಿ ಪೇಣಿ. ಆ ಥರ ತಿಂದಂಗೆ ಅನಿಸ್ತಿದೆ ನನಗೆ. ಚೆನ್ನಾಗಿದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ.
ಸಣ್ಣದು.
ಶಾವಿಗೆನೂ ಒತ್ಸಾವಿಗೆನೂ ಅವರೇ ಮಾಡಿರೋದಂತೆ ನೋಡಿ. ಅಲ್ಲ, ಎಂತ ಇದು? ಸಂಡಿಗೆ, ಸಂಡಿಗೆ, ಸಾರಿ, ಸಂಡಿಗೆನೂ ಅವರೇ ಹ್ಯಾಂಡ್ಮೇಡ್ ಮಾಡಿರೋದು.
ಸಂಡಿಗೆ.
ಸೊ ಅದನ್ನು ಸಹ ಟೇಸ್ಟ್ ನೋಡ್ಬೇಡ.
ಸಂಡೇ ಇದೆ ಕೆಲಸ.
ಓಕೆ ಫ್ರೆಂಡ್ಸ್, ಯಾರಿಗಾರು ತುಂಬ ಚೆನ್ನಾಗಿದೆ. ಯಾರಿಗಾರು ಬೇಕಂತಂದರೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ಓಕೆನಾ? ಸೊ ತುಂಬ ಚೆನ್ನಾಗಿದೆ, thank you. So friends, ಇವಾಗ ತಿನ್ಬಿಡೋಣ, ತುಂಬ ಚೆನ್ನಾಗಿದೆ. ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ತಿನ್ನೋಕೆ ನಂಗೆ ಇಷ್ಟ ಆಗಲ್ಲ, ಬೇಗ ಬೇಗ ಗಪ್ಪ ಗಪ್ಪ ತಿನ್ಬೇಕು ನಾನು. <laughs> ಸೊ ಇವಾಗ ತಿನ್ಬಿಟ್ಟು ಆಮೇಲೆ ಸಿಗ್ತೀನಿ.
ನಾನು join.
Hi friends, welcome back to Kanasu vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನಮ್ಮ ಅತ್ತಿಗೆ ಮನೆಗೆ ಬಂದಿದ್ದೀನಿ. ಸೊ ಏನಕ್ಕೆ ಅಂತ ಅಂದರೆ ನಾವಿಬ್ಬರು ಹೊರಗಡೆ ಹೋಗ್ತಾ ಇದ್ದೀವಿ. NK fashion jewellery ಅಂತ ಇದೆಯಲ್ವಾ, ಸೊ ಆ ಒಂದು ಜ್ಯುವೆಲರಿಗೆ ಹೋಗ್ತಾ ಇದ್ದೀವಿ. ನೋಡೋಣ ಅಲ್ಲಿ ಎಷ್ಟೆಲ್ಲ ವೆರೈಟೀಸ್ ಇದೆ ಏನು ಅಂತ ಅಂದ್ಬಿಟ್ಟು ಈ ಒಂದು ವ್ಲಾಗಲ್ಲಿ ತೋರಿಸ್ತೀನಿ. ಸೊ ಬನ್ನಿ ಇವಾಗ ಹೊರಡೋಣ. ಸೊ ಈ ಒಂದು ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ? ಸೊ ಹಾಗಾದರೆ ಬನ್ನಿ, ತಡ ಮಾಡೋದು ಬೇಡ, ಹೊರಡೋಣ. ಅಲ್ಲಿ ಏನೆಲ್ಲ ವೆರೈಟೀಸ್ ಎಲ್ಲ ಇರುತ್ತೆ ನೋಡೋಣ ಬನ್ನಿ. ಸಿಕ್ಕಾಬಟ್ಟೆ ಅಲ್ಲ, ಏನು ಇಷ್ಟೊತ್ತಾದರೆ ಇಲ್ಲಿ ಇಷ್ಟು ಟ್ರಾಫಿಕ್ ಅಲ್ಲ? ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ಅಮ್ಮ.
ಸೊ ಫ್ರೆಂಡ್ಸ್, ನಾವು ಆನ್ the way ಬರಬೇಕಾದ್ರೆ ಈ ಥರ ಬಸ್ಸಲ್ಲಿ ಆಂಟಿ ಹಾಯ್ ಹಾಯ್ ಅಂತಿದ್ರು. ನಾನು ವೀಡಿಯೋ ಮಾಡೋದಕ್ಕೆ ಶುರು ಮಾಡಿದ ತಕ್ಷಣವೇ ಅವರೆಲ್ಲ ಸೈಲೆಂಟಾಗಿ ಕುತ್ಕೊಂಡ್ಬಿಟ್ರು ಫ್ರೆಂಡ್ಸ್. ಸರಿ ಅಂತ ಹೇಳಿ ಅಯ್ಯೋ ವೀಡಿಯೋ ಮಾಡ್ತಿದ್ರೆ ಕುತ್ಕೊಳ್ರು ಅಂದ್ಬಿಟ್ಟು ಸುಮ್ಮನೆ ಕುತ್ಕೊಂಡ್ಬಿಟ್ರು. ಅದಾದ ನಂತರ ನಾನು ಹೇಳಿದೆ ಅಲ್ವಾ ಹಿಂಗೆ ನಂದು ಹಿಂದಿನ ಬ್ಲಾಗಲ್ಲಿ ನೀವು ನೋಡಿದರೆ ಗೊತ್ತಾಗತ್ತೆ, ನಾವು ಒಂದು ಜ್ಯುವೆಲರಿ ಕಲೆಕ್ಷನ್ಸ್ಗೆ ಅಂತ ಹೇಳಿಬಿಟ್ಟು ಹೋಗಿದ್ವಿ, 1 ಗ್ರಾಮ್ ಗೋಲ್ಡ್ ಜ್ಯುವೆಲರಿ ಕಲೆಕ್ಷನ್ಸ್ ಅಂತ NK fashion ಅವ್ರದ್ದು. ಸರಿ ಅಂತ ಹೇಳಿ ಆ ಒಂದು ಶಾಪಿಗೆ ಹೋಗಿದ್ವಿ. ತುಂಬಾ ಒಂದೊಳ್ಳೆ ಏನು ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಇದೆ, ಹ್ಯೂಜ್ ಕಲೆಕ್ಷನ್ಸ್ ಇದೆ ಫ್ರೆಂಡ್ಸ್. ತುಂಬಾ ತುಂಬಾ ಒಂದೊಳ್ಳೆ ಪ್ರೀಮಿಯಂ ಕ್ವಾಲಿಟಿ ಇರೋ ಅಂಥ ಜ್ಯುವೆಲರಿ ಆಗಿರತ್ತೆ. ಸೊ ನೀವು ಹೋಗಿ ಬೈ ಮಾಡಿ. ಅವ್ರದ್ದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ನಂಬರ್ ಕೊಟ್ಟಿರ್ತೀನಿ, ಜೊತೆಗೆ ಅವರ ಒಂದು ಇನ್ಸ್ಟಾ ಪೇಜ್ನೂ ಸಹ ನಾನು ಮೆನ್ಷನ್ ಮಾಡಿದ್ದೀನಿ. ಲಿಂಕ್ನ ನಾನು ಹಿಂದಿನ ಬ್ಲಾಗಲ್ಲಿ ಮೆನ್ಷನ್ ಮಾಡಿದ್ದೀನಿ, ನೀವು ಹೋಗಿ ಚೆಕ್ ಮಾಡಿ. ಹಾಗೆ ಸರಿ ಅಂತ ಹೇಳಿ ಅಲ್ಲೆಲ್ಲ ಮುಗಿಸ್ಕೊಂಡು ನೋಡ್ಕೊಳ್ತಾ ಬರಬೇಕಾದ್ರೆ ಹಾಗೆ ರಾ ಕಲೆಕ್ಷನ್ಸ್ ಅಂತ ಹೇಳಿ ಬ್ರ್ಯಾಂಡೆಡ್ ಕ್ಲಾತ್ಸ್ ಎಲ್ಲ ಇಲ್ಲಿ ಇತ್ತು. ಸರಿ ನೋಡೋಣ ಅಂತ ಹೇಳಿಬಿಟ್ಟು ಹೋಗಿದ್ವಿ. ಹಾಗೆಯೇ ಸಹ ಒಂದೆರಡು ಸುತ್ತಾಡಿಕೊಂಡು ಕಣ್ಣಾಡಿಸಿ ನೋಡಿದಾಗ ಒಂದೆರಡು ಟಾಪ್ ಇಷ್ಟ ಆಯಿತು. ಜೊತೆಗೆ ನನಗೆ ಟೈಮು ಸಹ ಇರಲಿಲ್ಲ, ಮಕ್ಕಳಿಗೆ ಸ್ಕೂಲಿಂದ ಕರ್ಕೊಳ್ಳೋದಕ್ಕೆ ಟೈಮ್ ಆಗುತ್ತೆ ಅಂತ ಹೇಳಿ ಜಸ್ಟ್ ಹಾಗೆ ರಫಾಗಿ ಸುಮ್ಮನೆ ಹೀಗೆ ಹೀಗೆ ನೋಡಿಬಿಟ್ಟು ಒಂದೆರಡು ಟಾಪ್ನೇನೋ ತೊಗೊಂಡು ಬಂದ್ವಿ. ಇನ್ನೂ ಏನಾದರೂ ಟೈಮ್ ಇತ್ತು ಅಂದಿದ್ದರೆ ಡೆಫಿನೆಟ್ಲಿ ನಾನು ಇನ್ನೂ ಚೆನ್ನಾಗಿರೋ ಮೆಟೀರಿಯಲ್ನ ನೋಡಿ ಹುಡುಕಿ ತೊಗೋಬೋದಿತ್ತು. ಬಟ್ ಮೆಟೀರಿಯಲ್ ಅನ್ನೋದಕ್ಕಿಂತ ಮೆಟೀರಿಯಲ್ ವೈಸ್ ಚೆನ್ನಾಗಿದೆ ಫ್ರೆಂಡ್ಸ್, ಇನ್ನೂ ವೆರೈಟೀಸ್ ಆಫ್ ನೋಡಿ ತೊಗೋಬೋದಿತ್ತು. It's okay, next time ಹೋಗೋಣ. ಬನ್ನಿ ಇವಾಗ.
ಸೊ ಫ್ರೆಂಡ್ಸ್, ಆಚೆ ಎಲ್ಲ ಹೋಗಿದ್ವಿ, ಬಟ್ಟೆ ಎಲ್ಲ ಶಾಪಿಂಗ್ ಮಾಡ್ಕೊಂಡ್ಬಂದ್ವಿ, ಎಲ್ಲ ಮುಗೀತು. ಇವಾಗ ನಾನು ಹೊರಡ್ತಿದ್ದೀನಿ, ಯಾಕಂದರೆ ಮಕ್ಳನ್ನ ಕರ್ಕೊಳ್ಳೋ ಟೈಮ್ ಆಯ್ತಲ್ವಾ, ಅದಕ್ಕೆ ಮನೆಯಿಂದ ಇವಾಗ ಹೊರಡ್ತಾ ಇದ್ದೀನಿ. ಅಣ್ಣ ಶೋರೂಮ್ಗೂ ಹೋಗಿದ್ವಿ, ಬಟ್ ಅದನ್ನೇ ಸಪ್ರೇಟ್ ಒಂದಿನ ವೀಡಿಯೋ ಮಾಡೋ ಹಾಕ್ತೀನಿ. ಒಂಥರ ಟೈಲ್ಸ್ ಎಲ್ಲ ಯಾವ ರೀತಿ ಇದೆ ಏನು ಅಂತ ಎಲ್ಲ ಆ ಒಂದು ವೀಡಿಯೋನೂ ಸಪ್ರೇಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಬಟ್ ಇವತ್ತಿನ ದಿನದ ಏನು ಲಾಗ್ ಇದೆಯೋ ಅದನ್ನು ಇವತ್ತು ಶೇರ್ ಮಾಡ್ತೀನಿ, ಓಕೆನಾ? ಸೊ ಇವಾಗ ಹೊರಡೋಣ ಬನ್ನಿ. ಅದಕ್ಕೆ ಬರಲಾ?
ಹ್ಞೂ ಬಾ.
ಬಾಯ್ ಬಾಯ್
ಬಾಯ್ ಬಾಯ್ ಬಾಯ್.
ಸರಿ ಫ್ರೆಂಡ್ಸ್, ಮನೆಗೆ ಇವಾಗಷ್ಟೇ ಬಂದೆ. ಬಟ್ ನಮ್ಮ ನೇಬರ್ ಕರಿತಿದ್ದಾರೆ ಕೆಳಗಡೆಗೆ ಬನ್ನಿ ಅಂತ. ಸೊ ಇವಾಗ ಪಾರ್ಲರ್ ಹತ್ರ ಹೋಗ್ತಾ ಇದ್ದೀನಿ. ಅಲ್ಲಿ ಏನು ಸರ್ವಿಸ್ ಇದೆಯೋ ನೋಡೋಣ, ಓಕೆನಾ? ಸೊ ನನಗಂತೂ ಈ ಬಿಸಿಲಲ್ಲಿ ಸಾಕಾಗಿದೆ ಫ್ರೆಂಡ್ಸ್, ನಿಜವಾಗ್ಲೂ ಸಿಕ್ಕಾಪಟ್ಟೆ ಬಿಸಿಲಿದೆ. I can't. Okay, ಬನ್ನಿ ಹೋಗೋಣ. ಏನು ಮಾಡಿದ್ರಿ? ಏನು ಐಶು ರಜೆ ಕೊಟ್ರ ಅಕ್ಕ?
ಆಚೆ ಬಂದಿದೆ.
ಅಪ್ಪ ಏ ಫ್ರೆಂಡ್ಸ್, ಇವ್ರು ಏನು ಗೊತ್ತಾ, ಫೇಶಿಯಲ್ ಬೇಕು ಅಂತ ಹೇಳ್ಬಿಟ್ಟು ಕರ್ಸಿರೋದು, ಇವತ್ತು ಬಿಡಲ್ವಾ ಅಂತ ಕೇಳಿದ್ದೀನಿ. ನೋಡಿ, ಈ ಥರ ಸರ್ಪ್ರೈಸ್ ಮಾಡಿ ತುಂಬ ಖುಷಿ ಆಯಿತು.
ಸರ್ಪ್ರೈಸ್ ಹೇಗೆ ಅನಿಸ್ತಿದೆ?
ಅಪ್ಪ ಅನಿಸ್ತಿದೆ, ನಿಜ ಖುಷಿ ಅನಿಸ್ತಿದೆ.
ಏನ್ ಗೊತ್ತಾ, ಅಕ್ಕಂಗ್ ಗೊತ್ತಿಲ್ದಿರ 2 ಡೇಸ್ ಆಯ್ತು ಗಿಫ್ಟ್ ತಗೊಬಂದು, ಮೊನ್ನೆ ತಗೊಂಡಿದ್ದು. ಮೂರ್ ಜನ ಶೇರ್ ಮಾಡಿ ಸರ್ಪ್ರೈಸ್ ತಗೊಬಂದು ಐಶು ಕೇಕ್ ತಗೊಬಂದ್ರೆ ನೋಡಿ ಅಲ್ಲಿ.
ಓ thank you friends. Birthday girl ನಾನಾದರೆ ಬರ್ಡೇ ಗರ್ಲ್ ಥರ ರೆಡಿಯಾಗಿರೋದು ಇವ್ರುಗಳು. ನಾನು ಆಚೆ ಕಡೆ ಹೋಗಿ ಬಂದಿದ್ದೀನಿ, ಅಷ್ಟ್ರಲ್ಲಿ ನೋಡಿ ಏನು ಡಿಸೈನ್ ಡಿಸೈನಾಗಿ ರೆಡಿಯಾಗಿ ಎಷ್ಟು ಇದಾಗಿದ್ದಾರೆ. ನಾನು ನೋಡಿ ಒಳ್ಳೆ ಹುಚ್ಚಿ ಥರ ಇದ್ದೀನಿ. ಇವ್ರು ನೋಡಿ ಫ್ರೆಂಡ್ಸ್, ಎಷ್ಟು ಇದಾಗಿ ಗ್ರ್ಯಾಂಡಾಗಿ ರೆಡಿ ಆಗಿದ್ರೆ, ಗ್ರ್ಯಾಂಡ್ ಡ್ರೆಸ್ ಎಲ್ಲ ಹಾಕ್ಕೊಂಡು. Okay, once again thank you. ಹಿಂಗೆ ನಿಂತ್ಕೊಳ್ಳೋದ, ಹೆಂಗೆ ನಿಂತ್ಕೊಳ್ಳೋದು?
ವಿಡಿಯೋ ಮಾಡ್ಕೊಳ್ಳಿ, ನಿಮ್ ಫೋನ್ ಕೊಡು.
ಚಿನ್ನಿ, ಯಾವ ಥರ ಬ್ರೈಟಾಗಿ ಕಾಣಿಸ್ತಿದೆ ನೀಟಾಗಿ ಹೇಳು. ನೀವು ಈ ಕಡೆ ಹಾ, ಹಿಂಗೆ ಇಡೋಣ,
ಹಿಂಗೆ ಚೆನ್ನಾಗಿದೆ, ಹಿಂಗೆ ಹಿಂಗೆ. ಹ್ಞೂ.
ಹಿಂಗೆ ಕೂತ್ಕೊಂಡ್ ಬಿಡೋಣ ಎಲ್ರು. ಎಲ್ಲರೂ ಕಾಣಿಸ್ಬೇಕು. ಬಾ ಐಶು, ಈ ಕಡೆ ಕೂತ್ಕೊಂಡು.
ಅಲ್ಲೇ
ಬಾ ಇಲ್ಲಿ.
ಬಾ ಐಶು, ಐಶು ಕುತ್ಕೋ.
ಫ್ಯಾನ್ ಆಫ್ ಮಾಡು ಮಗ್ನೆ. ಹೇ, ಹಚ್ಲಾ? ಫೋಟೋ ತೆಗಿ ನೀನೆ, ಫೋಟೋ ನಾನು ಕಳಿಸ್ಬೇಕು.
ಸ್ನ್ಯಾಪ್ ಹಾಕೋದೇ ಆಗೋಗೈತೆ.
ಹೌದು, ಬರೀ.
ಫೋಟೋ ತೆಗಿ ಒಂದು.
ಒಂದು ಫೋಟೋ ಅಂತ.
ಅಲ್ಲಿಂದ ಹೋಗ್ತಗಿ.
ಈಗ.
Happy birthday to you. Happy birthday to you.
Happy birthday to you Sudha ಅಕ್ಕ.
Happy birthday to you.
Thank you.
First ಅಕ್ಕ ತಿನ್ಸು.
ಅಷ್ಟು ದೊಡ್ಡದು, ಚಿಕ್ಕದು ಕೊಡಿ ಸಾಕು, ಚಿಕ್ಕ ಚಿಕ್ಕದು.
ನೀರು ಸ್ವಲ್ಪ ಇಸ್ಕೊಂಡು ಹಂಗೆ ತಿನ್ಸು.
ಇದ್ರಲ್ಲೇ ಕಟ್ ಮಾಡಿ, ಇದ್ರಲ್ಲೇ ಕಟ್ ಮಾಡ್ಕೊಳ್ಳಿ.
ಹ್ಯಾಪಿ ಬರ್ಡೇ ಅಕ್ಕ.
Thank you. ಇನ್ನು ಫೋಟೋ ವಿತ್ ಕ್ಯಾಪ್ಚರ್ ಎರಡು.
ಹ್ಞೂ.
Thank you Sridevi. Harshita, thank you.
Motu ಏನ್ ಸಮಾಚಾರ ಮೋಟು?
Aishu.
Motu ತಿನ್ಸಿ ಅಕ್ಕ ಫಸ್ಟ್.
ಐಶು ತಿನ್ನು.
ಹ್ಯಾಪಿ ಬರ್ಡೇ ಅಕ್ಕ.
Thank you. ನಿಮ್ಗೆ ಚಾಕ್ಲೇಟ್ ಕೊಟ್ಟು, ಚಾಕ್ಲೇಟ್ ಬೇಕಾ? ಹ್ಞೂ, ಬಾ ಮಗ್ನೆ ನೀನು.
Happy birthday.
Sudha ಅಕ್ಕ.
Thank you.
ಹ್ಞೂ.
ಚಿನ್ನ ಫೋಟೋ ಆಯ್ತಾ? ಓಪನ್ ಮಾಡ್ಲಾ? ರಿವೀಲ್ ಮಾಡ್ಲಾ?
ಮಾಡಿ.
Wait a minute.
ಓದ್ಬಿಟ್ಟು ಮಾಡಿ.
ಸುಧಕ್ಕ gift for Aishu, Sridevi and Harshita.
Aishu. Ashu.
Ashu, Ashu, Ashu. ಚಿನ್ನ ಒಂದು ಫೋಟೋ ತೆಗಿ ಹಾಗೆ.
ಹ್ಞೂ.
ಓಕೆ, ತೆಗಿಯೋಣ. ಓಪನ್ ಮಾಡ್ತೀನಿ.
ಸ್ಟ್ರೈಟ್ ವಿಡಿಯೋ ಅಂತ ಮಾಡು.
ಅಲ್ಲಿ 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 ನಿಂತ್ಕೋ, ಅಲ್ಲಿ ನಿಂತ್ಕೋ. ಒಂದು ಸ್ಟ್ರೈಟ್ ವಿಡಿಯೋ ಮಾಡೋಣ. ಸುಮ್ಮನೆ ಜಸ್ಟ್ ಹಾಗೆ ಇದಕ್ಕೆ ಹಾಕ್ತೀನಿ ಇನ್ಸ್ಟಾಗೆ. ನೀವು ಬನ್ರಿ.
ಗೋಕುಲ್, ಸ್ವಲ್ಪ ಈ ಕಡೆ ಬರ್ತೀಯ? ತಲೆ ಕಾಣಿಸುತ್ತೆ ಇದು.
ನಾನು ಮಾಡಿ.
ಈ ಕಡೆ ಬಾ.
ಮಾಡು, ಐಶು, ಐಶು.
ಅಮ್ಮ, ನೀವು ಬಿಟ್ಟು ಹೋಗಲ್ಲ.
ಇಷ್ಟ ಆಯ್ತಾ? ಹೇಳಿ.
ಏ, ತುಂಬಾ ಚೆನ್ನಾಗಿದೆ.
ನಿಜ?
ಯಾಕೋ ನಮ್ಮ ಮನೆಗೆ ತುಂಬಾ ಬುದ್ಧಗಳೇ ಬರ್ತಿದ್ದಾರೆ. ಏ, ಸೂಪರ್ ಆಗಿದೆ.
ಅದೇ ನಿಮ್ಮ ರೂಮಲ್ಲಿ ಇಟ್ಕೊಳ್ಳಿ, ಅದೇ ನಮ್ಮ ರೂಮಲ್ಲಿ.
ಒಂದು ಫೋಟೋ. ಹಾಯ್ ಫ್ರೆಂಡ್ಸ್, ಆ್ಯಕ್ಚುಲಿ ಇವಾಗ ನಾನು ಕೆಳಗಡೆ ಕೇಕ್ ಕಟಿಂಗ್ ಎಲ್ಲ ಮುಗಿಸ್ಕೊಂಡು ಬಂದೆ. ಸೊ ಇವಾಗ ಇಲ್ಲಿ ನನ್ನ ಹಸ್ಬೆಂಡು ನನ್ನ ಬರ್ಡೇ ಸ್ಪೆಷಲ್ ಅಂತ ಹೇಳ್ಬಿಟ್ಟು ನೀವು ಫುಲ್ ರೆಸ್ಟ್ ಮಾಡಮ್ಮ ಅಂದ್ಬಿಟ್ಟು ಅವರನ್ನೇ ಎಲ್ಲ ಅಡುಗೆ ಮಾಡ್ತಿದ್ದಾರೆ.
ಏನ ಏನ?
ಸೊ ಏನೆಲ್ಲ
ನಿಲ್ಸು ನಿಲ್ಸು ನಿಲ್ಸು! ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಅಡುಗೆ ಮಾಡ್ತಿದ್ಯಪ್ಪ?
ಬೈ ಕಡೆ ಒಂದು ನಿಮಿಷ.
ಏನೇನು ಮಾಡ್ತಿದ್ಯಪ್ಪ?
ಕಡಲೆಕಾಯಿ ಅಂಬುಡೆ.
ಏನ? ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಏ, ಕರೆಕ್ಟಾಗಿ ಹೇಳ್ರಿ. ತಂದಿರೋದು ನಾನ್ ವೆಜ್ಜು, ಅಲ್ಲಿ ನೋಡಿದ್ರೆ ಕಡಲೆಕಾಯಿ ಆಮೋಡೆ ಅಂತ ಹೇಳ್ತಿದ್ದಾರೆ. ನೋಡಿ ಫ್ರೆಂಡ್ಸ್, ಹೆಂಗಿದೆ ಅಂತ. ಮಟನ್ ತೊಗೊಂಬಂದಿದ್ದಾರೆ. ಮಟನ್ ಬಿರಿಯಾನಿ ಮಾಡಬೇಕಂತೆ, ಅವ್ರಿಗೆ ಬರಲ್ವಂತೆ, ಅದಕ್ಕೆ ನನಗೆ ಹೇಳ್ತಿದ್ದಾರೆ.
ಆಮೇಲೆ
ನೋಡಿ ಹೆಂಗಿದೆ.
ಬಟಾಣಿ ಗೊಜ್ಜು.
ಆ್ಯಕ್ಚುಲಿ ಅವ್ರಿಗೆ ಮಟನ್ ಬಿರಿಯಾನಿ ಮಾಡೋಕ್ಕೆ ಬರಲ್ಲ. ಸೊ ಹಾಗಾಗಿ ನಾನು ಮಾತ್ರ ಮಾಡ್ತಾಯಿದ್ದೀನಿ. ಅದೊಂದನ್ನು ಅಷ್ಟೇ ರಿಕ್ವೆಸ್ಟ್ ಮಾಡಿ ಕೇಳಿದ್ದಕ್ಕೆ ಮಾಡ್ತಾಯಿದ್ದೀನಿ.
ಓ, ಭ್ರಮೆ ಭ್ರಮೆ, <laughs> no problem.
Mutton sambar, chicken fry and fish fry ಇಷ್ಟನ್ನು ಮಾಡ್ತಾಯಿದ್ದೀವಿ. ಸೊ ಇವತ್ತಂತೂ ಫುಲ್ ಮೇಡಮ್ ಎತ್ತಿಡು. ಸೊ ನೋಡೋಣ ಇವತ್ತಿನ ದಿನ ಎಲ್ಲ ಹೇಗೆ ಹೋಗುತ್ತೆ ಏನು ಅಂತ ಅಂದ್ಬಿಟ್ಟು ನೋಡ್ಕೊಂಡು ಬರ್ತಾ ಇದ್ದೀರಾ. ಸೊ ಕುಕ್ಕಿಂಗಲ್ಲೆಲ್ಲ ಯಾವಾಗ ಯಾವ ಟೇಸ್ಟ್ ಹೆಂಗಾಗುತ್ತೆ ಏನು ಅಂತ ನೋಡೋಣ, ಓಕೆನಾ? ಸೊ ಬನ್ನಿ, ಇದನ್ನು ಸ್ವಲ್ಪ ನನಗೆ ಇದನ್ನ ತೊಳ್ಕೊಬೇಕಪ್ಪ. ನಾನು ಇದನ್ನು ಬೇಯಿಸ್ಬಿಟ್ಟು ನಾನು ಮಾಡ್ಕೊತೀನಿ. ಸೊ ಬನ್ನಿ ಫ್ರೆಂಡ್ಸ್, ನಾವು ಇವಾಗ ಮಟನ್ ಬಿರಿಯಾನಿಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಕೇಕ್ ಕಟ್ ಮಾಡಿರೋದಿದೆ, ಒಂಚೂರು ತಿನ್ಕೊಳ್ಳಪ್ಪ ಅಂತ ಅಂದರೆ ತಿನ್ನೋಕೆ ಟೈಮ್ ಇಲ್ಲ, ಸುಮ್ಮನಿರೇ ಅಂತ ಬಡ್ಕೊತಿದ್ದಾರೆ ನೋಡಿ ಫ್ರೆಂಡ್ಸ್. ಹಾಂ, ಇವಾಗ ಫ್ರೀ ಇದ್ದಾರೆ ತಾನೇ? ಇವಾಗ ತಿನ್ಬೋದು ತಾನೇ?
ಚಿಕನ್ ಬೇರೆ ತಿನ್ಬಿಡ್ಗಿದ್ದೀರಾ?
ತಿನ್ಬಾರಪ್ಪ.
ಚಿಕನ್ ತಿನ್ನೋದು ಐತೆ, ಸುಮ್ಮನೆ ವಿಷಯ ಇಲ್ಲ ಇಲ್ಲ.
ಹಿಂಸೆ ಕೆಲಸ ತಾನೇ, ಹಿಂಸೆ ಕೆಲಸ ತಾನೇ, ನೀವೇ ತಾನೇ ಹೇಳಿದ್ದು ಮಾಡೋಣ ಮಾಡೋಣ ಅಂತ ಹೇಳಿದ್ದು.
ಹಾ, ಅಪ್ಪ ನೋಡಿಲಿ.
ಹಾಂ, ನಾನು ಕಟ್ ಮಾಡಿರೋದೆಲ್ಲ ಏನಕ್ಕಪ್ಪ ಎತ್ತಿಟ್ಕೊತಿದ್ದೀರಾ? ಹಾಂ, ನಾನು ಹೇಳಿ ಕಟ್ ಮಾಡಿಸಿರೋದನ್ನ ನೀವೇನು ಕೆತ್ಕೋತಿದ್ದೀರಾ ಫ್ರೆಂಡ್ಸ್? ಅದು ಮಟನ್ ಸಾಂಬಾರು ಮಾಡ್ತಿರೋದವರು. ನೋಡೋಣ ಟೇಸ್ಟ್ ಎಲ್ಲ ಯಾವ ರೀತಿ ಬರುತ್ತೆ ಏನು ಅಂತ ನೋಡ್ತೀನಿ, ಓಕೆನಾ?
ಏಯ್, ಆ ಮೂಳೆ ಕಾಲಲ್ಲಿ ಐತಿ. ಸಾಂಬಾರ್ ಗಿತ್ತ ಕೂತಿದ್ದಾನೆ ಕಾಲು.
ಸಾಂಬಾರಾಗೆ ಅದೆಲ್ಲ ಕಾಲು, ಹಾಂ, ಅದೆಲ್ಲ ಸಾಂಬಾರ್ಗೆಲ್ಲೇ.
ಎತ್ತಾಕಿತ್ತಾನೆ. ಸರಿ.
ಏನಿದ್ರು ಕಂಡ ಕಂಡ ಮಾತ್ರ ತೊಗೊಂಡಿದ್ದೀನಿ ಇದಕ್ಕೆ ಬಿರಿಯಾನಿಗೆ. ಸೊ ನೋಡೋಣ ಅವರ ಐಟಮ್ಸ್ ಎಲ್ಲ ಅಡುಗೆಗಳೆಲ್ಲ ಯಾವ ರೀತಿ ಬರುತ್ತೆ ಏನು ಅಂತ ಈ ಒಂದು ವ್ಲಾಗಲ್ಲಿ ನೋಡಿ. ಆ ಟೇಸ್ಟ್ ಹೇಗಿತ್ತು ಅಂತಲೂ ಸಹ ಹೇಳ್ತೀನಿ.
ರೀ ತೊಗೊಳ್ಳಿ ಪ್ಲೀಸ್ ರೀ.
ಅಯ್ಯೋ, ತಿನ್ಕೊಂಡು.
ಏ ತಿನ್ಕೊಳಪ್ಪ.
ಗೋಕುಲ್ ಬರ್ಲಿ ಒಂದು ಅವನು ತಿನ್ಸ್ಕೊಂತ.
ಇಲ್ಲ, ಅವ್ನು ತಿಂದಿದ್ದಾನೆ, ತಿನ್ಕೋ.
ಹೋಗ್ಲಿ ಬಿಡೆ, ತಿಂತಾನೆ.
ಏ ತಿನ್ಕೋ. ಅಯ್ಯೋ ಅಯ್ಯೋ ಅಯ್ಯೋ, ಅಷ್ಟು ಬೈಕ್ ಹಾಕೊಂಡ್ಬಿಡ್ತೀರಾ? ಓ ಮೈ ಗಾಡ್.
ಹ್ಞೂ. ಇಲ್ಲ.
ನೀನೊಂಚೂರು ತಿನ್ಕೊಳ್ಳೋ ಸುಮ್ಮನೆ. ಮತ್ತೆ ಅದು ಇಟ್ಟು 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 ಇಲ್ಲೇ ಒದ್ದಾಡ್ತಾ ಇರುತ್ತೆ.
ಇಲ್ಲ, ತಿನ್ಲ ಕಡ್ಲಿಲ್ಲ.
ಒಂಚೂರು ತಿನ್ಕೋ. ಏಯ್ ಕಟ್ ಮಾಡು, ಕಟ್ ಮಾಡು. ಅವನಿಗೂ ಬೇಕಲ್ಲ,
ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಬಿಡು, ಫುಲ್ ತಿನ್ಕೊಂಡು.
ಒಂಚೂರು ಒಂಚೂರು.
ತಗೋ. ಹಾಂ, ಅದನ್ನೆತ್ತು.
ಬೇಡ, ಫುಲ್ ತಿನ್ಕೊಂಡು.
ತಿಂತಾನೆ ಬಂದಿದೆ
ಓಕೆ, ಕ್ಯಾರಿ ಆನ್. ನಾವು ಇವಾಗ ಹೋಗಿ ಕರ್ಕೊಂಬರ್ತೀನಿ. ಸೊ ಇವ್ರು ಅಡುಗೆ ಮಾಡ್ತಾ ಇರಲಿ, ಗೋಕುಲ್ನ ಹೋಗ್ಬಿಟ್ಟು ನಾನು ಕರ್ಕೊಂಬರ್ತೀನಿ. ಅದಾದಮೇಲೆ ಬಂದು ಸ್ವಲ್ಪ ಫ್ರೆಶ್ ಅಪ್ ಆಗ್ತೀನಿ, ಓಕೆನಾ? ಓಕೆ, ಕೂಗಕ್ಕೆ ಇಟ್ಟಿದ್ದೀನಿ ಮಟನ್ನು. ಸೊ ಒಂದು 4 ವಿಸಿಲ್ ಆಗಿಬಿಡಲಿ, ಅದಾದಮೇಲೆ ನೋಡೋಣ ಹೇಗೆ ಅಂತ ಅಂದ್ಬಿಟ್ಟು ಅವನ್ನ ಕರ್ಕೊಂಬಂದ್ಬಿಟ್ಟು ಅದಾದಮೇಲೆ ನಾನು ಬಂದಿಲ್ಲೇ ಅಡುಗೆ ಮಾಡ್ತೀನಿ, ಓಕೆನಾ?
ಇಲ್ಲ, ಫೋನ್ ಇಲ್ಲ. ಯಾರು?
ಫ್ರೆಂಡ್ಸ್, ಇವಾಗ ಗೋಕುಲ್ ಕರ್ಕೊಂಡು ಬಂದೆ. ಇವಾಗ ಬಿರಿಯಾನಿ ಮಾಡ್ತಾಯಿದ್ದೀನಿ.
ಆಹಾ ಮಳವಳ್ಳಿ.
ಬಿರಿಯಾನಿಗೆ ಏನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಅಂತ ಹೇಳಿ ತೋರಿಸ್ತೀನಿ. ಮತ್ತು ಜಸ್ಟ್ ಪೌಡರ್ಗಳು ಹಾಕ್ಬಿಟ್ಟು ಮಾಡ್ತಿದ್ದೀನಿ. ಯಾವ ರೀತಿ ಬರುತ್ತೆ ಟೇಸ್ಟ್ ನೋಡೋಣ, ಅದನ್ನು ಸಹ ರಿವ್ಯೂಸ್ ಹೇಳ್ತೀನಿ. ಸೊ ಇವಾಗ ಮೊದಲಿಗೆ ಏನು ನಾನು ಮಟನ್ ಕೂಗಿಸ್ಕೊಂಡಿದ್ದೆ ಅಲ್ವಾ, ಅದೇ ಒಂದು ಪ್ಯಾನ್ ಒಳಗಡೆ ಇವಾಗ ನಾನು ಆಯಿಲ್ ಹಾಕ್ಕೊಳ್ತಿದ್ದೀನಿ. ಸೊ ಸ್ವಲ್ಪ ಆಯಿಲ್ ಜಾಸ್ತಿನೇ ಹಾಕ್ಕೊಳ್ಳಿ, ಒಂಥರ ಉದುರುದ್ರಾಗಿ ಒಂಥರ ಸಾಫ್ಟಾಗಿ ಆಗುತ್ತೆ ಸ್ವಲ್ಪ. ಸೊ ಆಯಿಲ್ನ ಹಾಕ್ಕೊಂಡಾದ್ಮೇಲೆ ಇವಾಗ ಪಲಾವ್ ಸ್ಪೈಸಸ್ ಇರುತ್ತಲ್ವ, ಅದನ್ನೆಲ್ಲ ಹಾಕೋಬೇಕು. ಅದ್ರ ಜೊತೆಗೆ ಫ್ರೆಂಡ್ಸ್ ನೋಡಿ, ಈರುಳ್ಳಿ, ಟೊಮೆಟೊ, ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಕೊತ್ತಂಬರಿ, ಪುದೀನ ಇಷ್ಟು. ಅದಾದ ನಂತರ ಇಲ್ಲಿ ಏನು ಮಟನ್ ಬಿರಿಯಾನಿ ಪೌಡರ್ನ ಇಟ್ಕೊಂಡಿದ್ದೀನಿ. ಸೊ ಮಟನ್ ಬಿರಿಯಾನಿ ಪೌಡರ್ ತೇಜು ಅವ್ರದ್ದು. ಅದ್ರ ಜೊತೆಗೆ ಸ್ವಲ್ಪ ಗರಂ ಮಸಾಲ, ಸ್ವಲ್ಪ ಧನಿಯಾ ಪೌಡರು, ಮತ್ತು ಕಸೂರಿ ಮೇಥಿ, ಲಾಸ್ಟಲ್ಲಿ ಸ್ವಲ್ಪ ತುಪ್ಪ ಮತ್ತು ಮೊಸರು ಹಾಕಿಬಿಟ್ಟು ಮಿಕ್ಸ್ ಮಾಡಿ ಒಂದೆರಡು ವಿಸಿಲ್ ಅಕ್ಕಿ ಹಾಕ್ಬಿಟ್ಟು ಒಂದೆರಡು ವಿಸಿಲ್ ಓಡಿಸ್ಕೊಂಡ್ರೆ ರೆಡಿ ಆಗುತ್ತೆ ಬಿರಿಯಾನಿ. ಸೊ ಇವಾಗ ಎಣ್ಣೆ ಕಾಯ್ತಾ ಇದೆ. ಇವಾಗ ಪಲಾವ್ಗೆ ಏನೆಲ್ಲ ಐಟಮ್ ಹಾಕ್ತೀವಲ್ವ ಅದನ್ನು ಹಾಕ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಅಲ್ಲಿ ಇದನ್ನೆಲ್ಲ ಹಾಕಿದ್ದೀನಿ. ಇದಕ್ಕೆ ಅನಾನಸು ಒಂದು ಮಿಸ್ ಆಗಿದೆ. ಅದು ಬಿಟ್ಟರೆ ಇವಾಗ ಇಲ್ಲಿ ಏನು ಕಟ್ ಮಾಡಿ ಇಟ್ಕೊಂಡಿದ್ವಿ ಅದನ್ನು ಸಹ ಹಾಕ್ಕೊಳ್ತೀನಿ, ಓಕೆನಾ?
ಪುದೀನ ಬೇಡವಾ?
ಫ್ರೆಂಡ್ಸ್, ಫಿಶ್ ಬಂದು ನನ್ನ ತಮ್ಮನಿಗೋಸ್ಕರ ಅಂತ ಮಾಡ್ತಿರೋದು, ನನಗೋಸ್ಕರ ಅಲ್ವಂತೆ. ಯಾಕಂದರೆ ಅವನು ಗ್ರೀನ್ದು ಮಾಡೋಕ್ಕೆ ಹೇಳು ತುಂಬ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ತಿದ್ದ. ಸೊ ಹಾಗಾಗಿ ಅವರು ಗ್ರೀನ್ ಮಸಾಲ ಇಟ್ಬಿಟ್ಟು ಅದನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಇವಾಗ ಅದನ್ನು ಮಾಡ್ಕೊಳ್ತಿದ್ದಾರೆ. ಇವಾಗ ನಾನಿಲ್ಲಿ ಬಿರಿಯಾನಿನ ಮಾಡ್ಕೊಂಡ್ಬಿಡ್ತೀನಿ, ಓಕೆನಾ? ಸೊ ಬೇಗ ಬೇಗ ಮುಗಿಸೋಣ, ಮುಗಿಸ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಆಗಿ ಬರೋಣ. ಸೊ ಇದೆಲ್ಲ ನೀಟಾಗಿ ಫ್ರೈ ಮಾಡ್ಕೊಂಡಿದ್ದಾದ ನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕೋಬೇಕು.
ಯಾಕೆ ಬಿಸಿ? ಪುದೀನ ಬೇಡವಾ?
ಬೇಕು ರೀ ಪುದೀನ, ಕೊತ್ತಂಬರಿ ಸೊಪ್ಪು.
ಎಷ್ಟು?
ಪಾಪ ನಿಮ್ಮ ಅಕ್ಕ ಎಲ್ಲ ಹಾಕ್ಬೇಕು ನೀರು.
ಏನು ಕೂಗ್ಸಿಟ್ಟಿದೀವಲ್ವಾ, ಫಸ್ಟು ಇದು ಮಸಾಲ ಹಿಡೀಲಿ ಅಂತ ಹೇಳಿ ಹಾಕೊಳ್ತಾ ಇದ್ದೀನಿ.
ಹಾಂ, ಆಯ್ತು. ಹಾಂ, ಓಕೆ. ಹಾಂ,
ದೇವ್ರೇ, ಅದು ಅಂಟ್ಕೊಂಬಿಡ್ಲಿ ಕಣಪ್ಪ, ಇವ್ರಿಗೆ ಹಿಂಸೆ ಆಗಲಿ ಕಣಪ್ಪ ಅದನ್ನ ಮಾಡೋಕ್ಕೆ.
ಅಂಟ್ಕೊಬಿಟ್ರೆ ನಮ್ಮ ತಮ್ಮ, ನಮ್ಮ ತಮ್ಮನೇ ಕಣ, ನಮ್ಮ ತಮ್ಮನೇ ತಿನ್ನು.
ಪಾಪ ನೀವೆಲ್ಲ ಮುಸಿ ಮುಸಿ ಹಾಕ್ತೀರಂತೆ.
ಹೆಂಗೆ?
ಅಯ್ಯೋ ದೇವ್ರೇ, ನನ್ನ ಕೂಗು ಯಾಕೆ ನಿಮ್ಗೆ ಕೇಳಿಸ್ತಿಲ್ಲ? ಅದಂಟಿಸು, ಅವ್ರಿಗೆ ಹಿಂಸೆ ಆಗಲಿ ಅದು ಮಾಡೋಕ್ಕೆ. ಭಾರಿ ಕೊಚ್ಕೊಂತವ್ರೆ, ನಾನು ಇಷ್ಟೆಲ್ಲ ಐಟಮ್ ಮಾಡ್ತಿದ್ದೀನಿ ಹಾಗೆ ಹೀಗೆ ಅಂತ ಎಲ್ಲ. ಬಟ್ ಘಮ ಘಮ ಅಂತಿದೆ ಫ್ರೆಂಡ್ಸ್. ಆ ಅಂಟ್ಕತ್ತು ಅಂಟ್ಕಂತು ಅಂಟ್ಕೋತು. ಸೊ ಇದನ್ನೆಲ್ಲ ಹಾಕಿ ಆದಮೇಲೆ ತೇಜ್ ಅವ್ರದ್ದು ಮಟನ್ ಮಸಾಲ ಹಾಕೋಣ, ಚಿಕನ್ ಮಟನ್ ಬಿರಿಯಾನಿ ಮಸಾಲ ಪೌಡರ್, ಓಕೆನಾ?
ಇಲ್ಲಿ.
ಸೊ ಈಗ ಈ ಒಂದು ಪಾಕೆಟ್ ಫುಲ್ಲು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಗರಂ ಮಸಾಲ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಚಿಲ್ಲಿ ಪೌಡರ್ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ, ಧನಿಯಾ ಪೌಡರ್ 1 ಸ್ಪೂನ್. ಇಷ್ಟನ್ನು ಹಾಕಿ ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ಅಕ್ಕಿ ಎಲ್ಲ ತೊಳೆದು ಹಾಕಿಬಿಟ್ಟು ಅಕ್ಕಿಗೆ ಎಷ್ಟು ನೀರು ಬೇಕೋ ಅಷ್ಟನ್ನು ಹಾಕಿ ಲಿಡ್ ಕ್ಲೋಸ್ ಮಾಡಿದ್ರೆ ಆಯಿತು. ರುಚಿ ನೋಡಿಕೊಂಡು ಉಪ್ಪು ಹಾಕ್ಕೊಂಡು ಲಿಡ್ ಕ್ಲೋಸ್ ಮಾಡಿದ್ರೆ ಅಲ್ಲಿಗೆ ಮುಗಿಯುತ್ತೆ ಮಟನ್ ಬಿರಿಯಾನಿ.
ತುಪ್ಪ.
2 ವಿಸಿಲ್ ಆದರೆ ಆಫ್ ಮಾಡ್ಕೋಬೇಕು.
ಹ್ಞೂ, ಆಯ್ತು.
ಅವ್ರದ್ದೆಲ್ಲ ಫುಲ್ಲು ಅಂಟ್ಕೊಂಡು ಹೋಗ್ತಾ ಇದೆ, ಹೊಗೆ ಹಾಕ್ಸ್ಕೊತೈತೆ. <laughs> 2 ವಿಸಿಲ್ ಆದರೆ ಆಫ್ ಮಾಡಪ್ಪ.
Mutton sambar, chicken fry, mutton biryani, idli and fish.
Gokul ಮಾತು ಜಾಸ್ತಿ ಆಯ್ತು ಯಾಕೆ?
ನಾನು ಹೆಂಗಿದೆ ರಿವ್ಯೂ ಹೇಳಬೇಕು. ನನಗೆ ಬಿರಿಯಾನಿದು ರಿವ್ಯೂ ಹೇಳಬೇಕು.